ಒಂದು ಕಡೆಗೆ ಎಡವಿ ಬಿದ್ದೆ, ಕಾಲಿಗೆ ಪೆಟ್ಟಾಯಿತು, ಪರಮಾನುಗ್ರಹ ಮಾಡಿದ ದೇವರು ಅಂತ ಚಿಂತನೆ ಮಾಡಬೇಕಂತ. ನಾನು ಮಾಡಿದ ತಪ್ಪಿಗೆ ಕಾಲೇ ಮುರಿದು ಬೀಳಬೇಕಾಗಿತ್ತು, ಪೆಟ್ಟು ಮಾತ್ರ ಆಗಿದೆ, ದೇವರ ಅನುಗ್ರಹ. ಆ ಪೆಟ್ಟಾದದ್ದು ನನ್ನ ಪಾಪವನ್ನು ತೊಳೆಯುವುದಕ್ಕೆ. ಆಪರೇಷನ್ ಅಂತೆ. ಏನು operation? Cancer operation, hernia operation, ulcer operation, kidney operation, stone ಆಗಿದೆ ಕಿಡ್ನಿಯಲ್ಲಿ, ಕಿಡ್ನಿ ಆಪರೇಷನ್. ದೇವರು ಪೆಟ್ಟು ಕೊಟ್ಟಾಗ, ತಲೆ ಶೂಲೆಯಾದಾಗ, ಹೊಟ್ಟೆ ಶೂಲೆಯಾದಾಗ, ಜ್ವರ ಬಂದಾಗ, ಡೆಂಗ್ಯೂ ಆದಾಗ, ಚಿಕನ್ಗುನ್ಯಾ ಆದಾಗ, ಮಲೇರಿಯಾ ಆದಾಗ ಏನು ಹೇಳಬೇಕದಕ್ಕೆ? ಆಪರೇಷನ್ ನಡೆದಿದೆ. ಆಪರೇಷನ್ ಎಲ್ಲಿ ಥಿಯೇಟ್ರಿಗೆ ಹೋಗೇ ಇಲ್ಲಲ್ಲ, ಈ ವಿಶ್ವವೇ ಥಿಯೇಟರು. ಆಪರೇಷನ್ ಮಾಡುವಂತಹ ಮಹಾ ಸರ್ಜನ್ ಯಾರು ಅಂದರೆ ಜಗತ್ತಿನ ಸರ್ಜನ ಮಾಡಿದ ದೇವರೇ ಇಲ್ಲಿ ಸರ್ಜನ್. ಆ ಸರ್ಜನೆ ಮಾಡಿದ ದೇವರೇ ಸರ್ಜನ್. ಏನು ಆಪರೇಷನ್ ನಡೆದಿದೆ? ಪಾಪದ ಆಪರೇಷನ್ ನಡೆದಿದೆ ಅಂತ ಹೇಳಬೇಕು. ಪಾಪ ಕಿತ್ತಿ ಒಗೀತಾ ಇದ್ದಾನೆ. ಕಿಡ್ನಿ ಸ್ಟೋನ್ ತೆಗೆಯೋದಕ್ಕೆ ಅದು ಸ್ಟೋನಿನ ಆಪರೇಷನ್ ಅಲ್ವಾ? ಇಲ್ಲಿ ಪಾಪದ ಆಪರೇಷನ್, ಸಿನ್ ಆಪರೇಷನ್. ಇಂತಹ ಆಪರೇಷನ್ ಮಾಡ್ತಾ ಇದ್ದಾನೆ ದೇವರು, ಇದು ನನಗೆ ಅನುಗ್ರಹ ಮಾಡ್ತಾ ಇದ್ದಾನೆ, ಉಪಕಾರ ಮಾಡ್ತಾ ಇದ್ದಾನೆ ಅಂತ ತಿಳಿದರೆ, ಇತಿ ಭಕ್ತ್ಯಾ ಚಿಂತಯತಾಂ ಶುಭಕಾರಿ ಭವತ್ಯಲಂ. ಅಷ್ಟು ಚಿಂತನೆ ಮಾಡಿದರೆ ಸಾಕು, ದೇವರು ಪರಮ ಶುಭವನ್ನು ಮಾಡ್ತಾನೆ, ಮಂಗಲವನ್ನು ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ. ಇನ್ನೇನು ಮಾಡಬೇಕು? ನಾವೇನು ಸಾಧನೆ ಮಾಡೋದು? ದುಃಖ ಅನುಭವಿಸಿರ್ತೇವೆ, ಬೇಡ ಅಂದರೂ ಬಿಡೋ ಹಾಗಿಲ್ಲ. ಆದರೆ ಆ ದುಃಖ ಅನುಭವಿಸುವಾಗಲೇ ಇದು ದೇವರು ಮಾಡಿದ ಅನುಗ್ರಹ ಎಂಬ ಒಂದು ಚಿಂತನೆ ಬಂದು ಹೋದರೆ ಸಾಕು, ಅಷ್ಟಕ್ಕೆ ಪರಮಾತ್ಮ ಶುಭವನ್ನು ಮಾಡ್ತಾನೆ.